Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನೀವು ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಾಗೆ ಗೃಹ ಜ್ಯೋತಿ ಯೋಜನೆನ ಪಡಿಬೇಕು ಅಂತಂದರೆ ಈ ಎಲ್ಲ ರೂಲ್ಸ್ಗಳನ್ನು ಕೂಡ ನೀವು ಫಾಲೋ ಮಾಡಿರಲೇಬೇಕಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇನ್ನು ಮುಂದೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಆಗಲಿ ಗೃಹಜ್ಯೋತಿ ಆಗಲಿ ಸಿಗೋದಿಲ್ಲ. ಈ ಇಷ್ಟು ದಿನ ಏನು ಪಡ್ಕೊಂಡಿದ್ದೀರಾ ಅದು ಓಕೆ, ಬಟ್ ಇನ್ನು ಮುಂದೆ ಸಿಗೋದಿಲ್ಲ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾರಿಗೆ ಸಿಗುತ್ತೆ, ಯಾರಿಗೆಲ್ಲ ಸಿಗಲ್ಲ, ಇನ್ನು ಮುಂದೆ 11ನೇ ಕಂತಿನಿಂದ ಹಣ ಪಡಿಬೇಕು ಅಂತಂದರೆ ಯಾವೆಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇನ್ನು ಮುಂದೆ ನೀವು ಪಡಿಬೇಕು ಅಂತಂದರೆ ಈ ಎಲ್ಲ ರೂಲ್ಸ್ಗಳನ್ನು ನೀವು ಕಡ್ಡಾಯವಾಗಿ ಫಾಲೋ ಮಾಡಿರಲೇಬೇಕಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಇನ್ನೂ ಕೂಡ ನಮಗೆ ಬಂದಿಲ್ಲ, ಎಲ್ಲ ಯೋಜನೆಗಳನ್ನು ಕೂಡ ಬಂದ್ ಮಾಡಿದ್ದಾರೆ ಅನಿಸುತ್ತೆ, ಅಂದರೆ ಇನ್ನು ಮುಂದೆ ಹಾಕೋದಿಲ್ಲ ಅನಿಸುತ್ತೆ ಅಂತ ಈ ರೀತಿಯಾಗಿ ಮಹಿಳೆಯರು ತಿಳ್ಕೊಂಡಿದ್ದಾರೆ. ಅಲ್ಲಿ ನ್ಯೂಸ್ ಚಾನಲ್ ಅವರು ಕೂಡ ಒಂದಿಷ್ಟು ಮಹಿಳೆಯರ ಹತ್ರ ಸಂದರ್ಶನ ಮಾಡಿದಾಗ ಅವರು ಹೇಳ್ತಿದ್ದಾರೆ, ನಮಗೆ ಬಂದಿಲ್ಲ, 2 ತಿಂಗಳಿಂದ ಸ್ಟಾಪ್ ಆಗಿದೆ, 3 ತಿಂಗಳಿಂದ ಸ್ಟಾಪ್ ಆಗಿದೆ, ನಮಗೆ ಹಣನೇ ಬಂದಿಲ್ಲ, ಅಕ್ಕಿ ಹಣನೂ ಬಂದಿಲ್ಲ, ಅನ್ನ ಮತ್ತು ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಫೈನಲ್ ಆಗಿ ಹೇಳೋದಾದರೆ ಇಲ್ಲಿ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ನಾವು 11ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದೀವಿ, ನಾವು ಆಲ್ರೆಡಿ ಟ್ರೆಜರಿಗೂ ಕೊಟ್ಟಿದ್ದೀವಿ, ಟ್ರೆಜರಿಯಿಂದ ನಿಮಗೆ ಬರಬೇಕು ಅಂತ ಹೇಳೋ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು 11ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ. ಬಟ್ ಅದೇ ಜನ ಮಹಿಳೆಯರಿಗೆ ಇನ್ನೂ ಕೂಡ ಅವ್ರ ಖಾತೆಗೆ ಜಮಾ ಆಗಿಲ್ಲ. ಅವರೆಲ್ಲ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ ಇನ್ನು ಬಂದ್ ಮಾಡ್ತಾರೆ. ಇವಾಗ ನೋಡಿರ್ಬೋದು, ಎಲೆಕ್ಷನ್ ರಿಸಲ್ಟ್ ಬಂದಾಗಿಂದನೂ ಕೂಡ ಯೋಜನೆಗಳು ಬಂದ್ ಆಗ್ತವೆ ಅಂತ ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ. ಸೊ ಹಾಗಾಗಿ ಇನ್ನೂ ಕೂಡ ಸಾಕಷ್ಟು ಜನ ಹಾಗೇನೆ ತಿಳ್ಕೊಂಡಿದ್ದಾರೆ, ಇನ್ನೂ ಕೊಡೋದಿಲ್ಲ, ಬಂದಾಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಖಂಡಿತವಾಗ್ಲೂ 11ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಬಟ್ ಪ್ರತಿದಿನವೂ ಕಡಿಮೆ ಫಲಾನುಭವಿಗಳು ರಿಸೀವ್ ಮಾಡ್ಕೋತಾ ಇದ್ದಾರೆ ಅಷ್ಟೇ. ಇನ್ನು 11ನೇ ಕಂತಿನ ಹಣ ಹಾಕೋದಕ್ಕೂ ಕೂಡ 15ನೇ ತಾರೀಕುವರೆಗೂ ಕೂಡ ಟೈಮ್ನ ತೊಗೊಂಡಿದ್ದಾರೆ. ಅಲ್ಲಿವರೆಗೂ ಕೂಡ ಹಣ ಬರ್ತಾ ಹೋಗುತ್ತೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಆದರೆ ಇನ್ನು ಮುಂದೆ ನೀವು 12ನೇ ಕಂತಿನಿಂದ ಹಣನ ಪಡಿಬೇಕಂದ್ರೆ ಈ ಎಲ್ಲ ರೂಲ್ಸ್ಗಳನ್ನು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕಂತ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ನೋಡೋದಾದರೆ ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಎರಡೂ ಕೂಡ ಇವೆರಡು ಇಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡಿರಬೇಕು, ಹಾಗಿದ್ರೆ ಮಾತ್ರನೇ ನಿಮಗೆ ಸಿಗೋದು ಅಂತ ತಿಳಿಸ್ತಾ ಇದ್ದಾರೆ. ಮೊದಲು ಕೂಡ ಹೇಳಿದರು ಈ ಎಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕು ನೀವು, ಹಾಗಿದ್ರೆ ಮಾತ್ರನೇ ಅರ್ಜಿ ಹಾಕಿ, ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತಂದರೆ ಹಾಕಬೇಡಿ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಕೂಡ ಸಾಕಷ್ಟು ಜನ ಅರ್ಜಿನ ಹಾಕಿದಾರಂತೆ. ಅಪ್ಲಿಕೇಶನ್ ಹಾಕಿದಾಗ ಏನಾಯಿತು, ಸರ್ಕಾರನೂ ಕೂಡ ವೆರಿಫಿಕೇಷನ್ ಮಾಡಲಿಲ್ಲ, ಹಾಕಿದವ್ರು ಎಲ್ಲರಿಗೂ ಕೂಡ ಹಣನ ಹಾಕ್ಬಿಟ್ರು. ಸೊ ಇವಾಗ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇವಾಗ ಎಷ್ಟೋ ಜನ ಒಂದೇ ಮನೆಯಲ್ಲಿ ಇದ್ಕೊಂಡು ಅತ್ತೆ ಸೊಸೆ ಇಬ್ಬರು ಕೂಡ ತಗೋತಾ ಇದ್ದಾರೆ, ಜೊತೆಗೆ ಟ್ಯಾಕ್ಸ್ ಪೇ ಮಾಡ್ತಿದ್ದವರು ಕೂಡ ಈ ಒಂದು ಯೋಜನೆನ ಪಡ್ಕೋತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲನೂ ಕೂಡ ಮತ್ತೆ ಮರು ವೆರಿಫಿಕೇಷನ್ ಮಾಡೋದ್ರಿಂದ ಇಲ್ಲಿ 10,000 ಕೋಟಿಯಷ್ಟು ಸರ್ಕಾರಕ್ಕೆ ಹಣ ಉಳಿಯುತ್ತಂತೆ, ಅದರಿಂದ ನಮ್ಮ ರಾಜ್ಯ ಅಭಿವೃದ್ಧಿಗೆ ದುಡ್ಡಾಗುತ್ತೆ ಅಂತ ಹೇಳ್ಬಿಟ್ಟು ಈ ಎರಡು ತುಂಬ ದುಡ್ಡು ಹೋಗ್ತಾ ಇರೋದು ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಯಿಂದನೇ ಅಂತೆ. ಸೊ ಹಾಗಾಗಿ ಎರಡನ್ನೂ ಕೂಡ ಮರು ವೆರಿಫಿಕೇಷನ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿಬಿಟ್ಟು ಇನ್ನು ಉಳಿದಂಥವ್ರಿಗೆ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಮೊದಲನೇ ಕಂಡೀಷನ್ಸ್ ನೋಡೋದಾದರೆ ನೀವಿಲ್ಲಿ ನಿಮ್ಮ ಹತ್ರ BPL ration card ಇರಬೇಕು ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇರಬೇಕು ಅಥವಾ APL ration card ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ಮೂರು ರೇಷನ್ ಕಾರ್ಡ್ ಇದ್ದವರು ಮಾತ್ರನೇ ಅರ್ಜಿ ಸಲ್ಲಿಸಬೇಕಂತ ಹೇಳಿದರು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ತುಂಬ ಜನ ಏನು ಮಾಡಿದ್ದಾರೆ ಅಂದರೆ ಫೇಕಾಗಿ ಕ್ರಿಯೇಟ್ ಮಾಡಿ ದಾಖಲಾತಿಗಳನ್ನ ಫೇಕಾಗಿ ಕ್ರಿಯೇಟ್ ಮಾಡಿ ಅರ್ಜಿನ ಸಲ್ಲಿಸಿ ಹಣನ ಪಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದು ಆಲ್ರೆಡಿ ಸರ್ಕಾರಕ್ಕೆ ಗೊತ್ತಾಗಿದೆ. ಸೊ ಹಾಗಾಗಿ ಸರ್ಕಾರ ಮತ್ತೆ ಮರು ವೆರಿಫಿಕೇಷನ್ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಎರಡನೇದು ನೋಡೋದಾದರೆ ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಥವಾ IT ಏನಾದರೂ ನೀವೇನಾದರೂ ಕಟ್ತಾ ಇದ್ದೀರಾ ಅಂತಂದರೆ ಅಂಥವ್ರು ಕೂಡ ಅರ್ಜಿನ ಸಲ್ಲಿಸೋ ಆಗಿಲ್ಲ ಅಂತ ಹೇಳ್ಬಿಟ್ಟು ಮೊದಲು ಕೂಡ ಹೇಳಿದರು. ಬಟ್ ಆದರೆ ಇಲ್ಲಿ ಸಾಕಷ್ಟು ಜನ IT file ಮಾಡ್ತಾ ಇದ್ರು, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರು ಕೂಡ ಅರ್ಜಿನ ಸಲ್ಲಿಸಿದಾರಂತೆ. ಅದು ಕೂಡ ಸರ್ಕಾರಕ್ಕೆ ಗೊತ್ತಾಗಿದೆ. ಸೊ ಹಾಗಾಗಿ ತುಂಬ ಡೀಪಾಗಿ ಪ್ರತಿಯೊಬ್ಬರದ್ದು ಕೂಡ ಅರ್ಜಿನ ವೆರಿಫಿಕೇಷನ್ ಮಾಡಿ ಏನಾದರೂ ನೀವು ಎಲಿಜಿಬಲ್ ಇದ್ದೀರಾ ತಗೊಳ್ಳೋದಕ್ಕೆ ಅಂದರೆ ಮಾತ್ರನೇ 12ನೇ ಕಂತಿನಿಂದ ಮುಂದುವರಿಸ್ತೀವಿ, ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಮೂರನೇದು ನೋಡೋದಾದರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಅತ್ತೆ ಮತ್ತು ಸೊಸೆ ಇಬ್ಬರೂ ಕೂಡ ತಗೋತಾ ಇದ್ದಾರಂತೆ ಗೃಹಲಕ್ಷ್ಮಿ ಯೋಜನೆನ. ಬಟ್ ಇಲ್ಲಿ ಸರ್ಕಾರ ಏನು ಹೇಳಿತು ಅಂತಂದರೆ ಒಂದು ಮನೆಗೆ ಒಬ್ರಿಗೆ ಮಹಿಳೆಯರಿಗೆ ಒಬ್ಬರು ಯಜಮಾನಿಗೆ ಮಾತ್ರನೇ ಕೊಡ್ತೀವಿ ಅಂತ ಹೇಳಿದರು. ಸೊ ಇಲ್ಲೂ ಕೂಡ ಫೇಕ್ ದಾಖಲೆಗಳನ್ನ ಕ್ರಿಯೇಟ್ ಮಾಡಿ ಅತ್ತೆ ಸೊಸೆ ಇಬ್ಬರು ತಗೋತಾ ಇದ್ದಾರಂತೆ. ಸೊ ಅದನ್ನು ಕೂಡ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಈ ಎಲ್ಲ ರೂಲ್ಸ್ಗಳನ್ನು ಕೂಡ ಗೃಹಲಕ್ಷ್ಮಿ ಹಣ ಕೊಡುವಾಗಿಂದನೂ ಕೂಡ ಹೇಳ್ಕೊಂಡೇ ಬರ್ತಾ ಇದ್ದಾರೆ, ಈ ಎಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಬೇಕಂತ ಹೇಳ್ಬಿಟ್ಟು. ಬಟ್ ಆದರೆ ತುಂಬ ಡೀಪಾಗಿ ಮರು ವೆರಿಫಿಕೇಷನ್ನ ಮಾಡಿರಲಿಲ್ಲ. ಆದರೆ ಇವಾಗ ವೆರಿಫಿಕೇಷನ್ ಮಾಡಿ ನಾವು ಇನ್ನು ಮುಂದೆ 12ನೇ ಕಂತಿನಿಂದ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಮುಂದಾಗಿದೆ. ಇವಾಗ ಯಾವುದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತಂದರೆ ನೀವೇ ನೋಡಿರ್ಬೋದು, ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರು ಕೂಡ ಹೇಳ್ತಾ ಇದ್ರು ಎಲ್ಲ ಯೋಜನೆಗಳನ್ನು ಕೂಡ ಬಂದ್ ಮಾಡೋಣ, ಅಥವಾ ಇಲ್ಲಿ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನಾ, ಗೃಹಜ್ಯೋತಿ ಯೋಜನಾ ಇವು ಮೂರಾದರೂ ಕೂಡ ಬಂದ್ ಮಾಡೋಣ ಅಂತ ತಿಳಿಸ್ತಾ ಇದ್ರು. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಲೋಕಸಭಾ ಎಲೆಕ್ಷನಲ್ಲಿ ನೀವು ನೋಡಿರ್ಬೋದು, ನಮ್ಮ ಮಹಿಳೆಯರಿಗೆ ಇಷ್ಟು ಫೆಸಿಲಿಟೀಸ್ ಕೊಟ್ಟರು ಕೂಡ ಮಹಿಳೆಯರೇ ನಮಗೆ ಓಟ್ ಹಾಕಿಲ್ಲ ಅಂದಮೇಲೆ ನಾವು ಕೊಡೋ ಹಾಗಿಲ್ಲ, ಅವರಿಗೆ ಕೊಡೋದು ಬೇಕಾಗಿಲ್ಲ ಅಂತಂದರೆ ನಮ್ಮ ದುಡ್ಡನ್ನೇ ತಗೊಂಡು ನಮಗೆ ಮೋಸ ಮಾಡಿದ್ದಾರೆ. ಸೊ ಹಾಗಾಗಿ ಕೊಡೋದು ಬೇಡ, ಯೋಜನೆಗಳನ್ನ ನಿಲ್ಲಿಸ್ಬಿಡೋಣ ಅಂತ ತುಂಬಾ ಒತ್ತಾಯ ಮಾಡಿದರು. ಇನ್ನು BJP ಅವರು ಮತ್ತು JDS ಅವರು ಕೂಡ ಅಷ್ಟೇ, ಇನ್ನು ಮುಂದೆ ಕೊಡೋದಕ್ಕೆ ಯಾವ ಯೋಜನೆ ಕೊಡೋದಕ್ಕೂ ಕೂಡ ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಹೇಳ್ತಾ ಇದ್ದಾರೆ. ಎಲೆಕ್ಷನ್ ರಿಸಲ್ಟ್ ಬಂದಾಗಿಂದನೂ ಕೂಡ ಹೇಳ್ತಾನೆ ಇದ್ದಾರೆ BJP ಅವರಾಗಲಿ ಮತ್ತು JDS ಅವರಾಗಲಿ ಇಬ್ಬರು ಕೂಡ ಎಲ್ಲ ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತಿರೋದು ಅಂತಂದರೆ ನಾವು ಯಾವ ಯೋಜನೆಗಳನ್ನು ಕೂಡ ಬಂದ್ ಮಾಡಲ್ಲ, ನಾವು ನುಡಿದಂತೆ ನಡ್ಕೋಬೇಕು ಅಂತಂದರೆ ಎಲ್ಲ ಯೋಜನೆಗಳನ್ನು ಕೂಡ ನಾವು ಕಂಟಿನ್ಯೂ ಮಾಡಬೇಕು. ಸೊ ಹಾಗಾಗಿ ಯಾವ ಯೋಜನೆಗಳನ್ನು ಕೂಡ ಬಂದ್ ಮಾಡೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲ ಕಾರಣದಿಂದಾಗಿ ಮತ್ತೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರ ಮತ್ತು ಗೃಹಜ್ಯೋತಿ ಎಲ್ಲನೂ ಕೂಡ ಮತ್ತೆ ಮರು ವೆರಿಫಿಕೇಷನ್ ಮಾಡಿ ಮತ್ತೆ ಇನ್ನು ಮುಂದೆ ಹಣನ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಗೃಹಜ್ಯೋತಿ ಯೋಜನಾ ನೋಡೋದಾದರೆ ಅದನ್ನು ಕೂಡ ಅಷ್ಟೇ, ಇಲ್ಲಿ ಟ್ಯಾಕ್ಸ್ ಪೇ ಮಾಡೋರಾಗಲಿ ಅಥವಾ ಜಾಬಲ್ಲಿರೋರಾಗಲಿ IT file ಮಾಡೋರಾಗಲಿ ಯಾರು ಕೂಡ ಅರ್ಜಿನ ಸಲ್ಲಿಸೋ ಆಗಿಲ್ಲ ಅಂತ ಹೇಳಿದ್ರು. ಬಟ್ ಆದರೆ ಇಲ್ಲಿ ಸಾಕಷ್ಟು ಜನ ಅಂಥವ್ರು ಕೂಡ ಅರ್ಜಿನ ಸಲ್ಲಿಸಿದಾರಂತೆ. ಅದು ಕೂಡ ಇವಾಗ ಸರ್ಕಾರಕ್ಕೆಲ್ಲ ಗೊತ್ತಾಗಿದೆ. ಅದನ್ನು ಕೂಡ ವೆರಿಫಿಕೇಷನ್ ಮಾಡಿ ಈ ಎರಡೂ ಯೋಜನೆಗಳನ್ನು ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ ಇನ್ನು ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಮುಂದಿನ ತಿಂಗಳಿಂದನೇ ಕೂಡ ಎಲ್ಲರಿಗೂ ಸಿಗೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಅಂತಂದರೆ ಇವಾಗ 11ನೇ ಕಂತು ಆಲ್ರೆಡಿ ಬಿಡುಗಡೆ ಆಗೋಗಿದೆ, ಆದರೆ 12ನೇ ಕಂತಿನಿಂದ ನೀವು ಪಡಿಬೇಕಂತಂದರೆ ಈ ಎಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಿಲೇಬೇಕು. ಮತ್ತು ಗೃಹಜ್ಯೋತಿ ಯೋಜನಾ ಉಚಿತವಾಗಿ ಏನು ಪಡಿತಾ ಇದ್ದೀರಾ ಅದನ್ನು ಕೂಡ ಅಷ್ಟೇ, ಈ ಸರ್ಕಾರ ಏನೇನು ರೂಲ್ಸ್ ಹೇಳಿದೆ, ಏನೇನು ಮಾನದಂಡಗಳಿದೆ ಎಲ್ಲನೂ ಕೂಡ ಫಾಲೋ ಮಾಡಿದರೆ ಮಾತ್ರನೇ ನಿಮಗೆ ಉಚಿತವಾಗಿ ಸಿಗುತ್ತೆ. ನೀವೇನಾದರೂ ಯೋಜನೆಗೆ ಅರ್ಹರಿಲ್ಲ ಅಂತಂದರೂ ಅರ್ಜಿನ ಸಲ್ಲಿಸಿ ಇವಿಷ್ಟು ದಿನ ಏನು ಪಡ್ಕೊಂಡಿದ್ದೀರಾ, ಆದರೆ ಇನ್ನು ಮುಂದೆ ಸಿಗೋದಿಲ್ಲ ಅಂತೇಳಿ ಇಲ್ಲಿ ಸರ್ಕಾರದಿಂದ ತುಂಬ ಸ್ಟ್ರಿಕ್ಟಾಗಿ ತಿಳಿಸ್ತಾ ಇದ್ದಾರೆ. ಇದು ಒಂದು ರೀತಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗಲ್ಲ. ಇಲ್ಲಿ ಏನೇನು ಕಂಡೀಷನ್ಸ್ ಹಾಕಿದ್ರು ಮೊದಲು, ಈ ಅರ್ಜಿ ಸಲ್ಲಿಸೋಕ್ಕೂ ಮೊದಲು ಏನೆಲ್ಲ ಮಾನದಂಡಗಳನ್ನ ಹಾಕಿದ್ರು ಅದನ್ನೆಲ್ಲ ಬ್ರೇಕ್ ಮಾಡಿ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರಿ, ಫೇಕ್ ದಾಖಲೆಗಳನ್ನ ಕ್ರಿಯೇಟ್ ಮಾಡಿ ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಇನ್ನು ಮುಂದೆ ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಸರ್ಕಾರದಿಂದ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನ, ಎಷ್ಟೋ ಜನ ಖುಷಿಯಾಗಿದ್ರು, ಅಯ್ಯೋ ನಮಗೂ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಮನೆಯಲ್ಲಿ ಹಸ್ಬೆಂಡು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, IT file ಮಾಡ್ತಾ ಇದ್ದಾರೆ ಅಂತಂದರೆ ಇವಾಗ ನಾವು ಒಂದೊಂದು ರೂಪಾಯಿಗೂ ಕೂಡ ಮಹಿಳೆಯರು ಗಂಡಸರ ಹತ್ರ ಕೈ ಚಾಚಲೇಬೇಕಲ್ವ. ಈ 2000 ಬರ್ತಾ ಇರೋದ್ರಿಂದ ಎಷ್ಟೋ ಉಪಯೋಗ ಆಗ್ತಿತ್ತು. ಈ ಎಲೆಕ್ಷನ್ಗೂ ಮೊದಲು ಏನು ಹೇಳಿದ್ರು ಅಂತಂದರೆ ನಾವು ಪ್ರತಿ ಮನೆ ಯಜಮಾನಿಗೂ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಯಾವುದೇ ಕಂಡೀಷನ್ಸ್ ಹೇಳಿರಲಿಲ್ಲ. ಅರ್ಜಿನ ಸಲ್ಲಿಸ್ಬೇಕಾದ್ರೆ ಮಾತ್ರನೇ ಕಂಡೀಷನ್ಸ್ನ ಹೇಳಿದರು. ಇವಾಗ ಆ ಕಂಡೀಷನ್ಸ್ನೆಲ್ಲ ಮೀರಿ ಎಲ್ಲರೂ ಕೂಡ ಅರ್ಜಿನ ಹಾಕಿದ್ರು. ಬಟ್ ಇವಾಗ ಅದನ್ನು ಮರು ವೆರಿಫಿಕೇಷನ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿನ ಹಾಕಿದಾಗ ಎಲ್ಲರೂ ಸ್ಟಾರ್ಟಿಂಗ್ ಏನು ಮೊದಲನೇ ಕಂತಿಂದ ಕೊಡೋಕೆ ಸ್ಟಾರ್ಟ್ ಮಾಡಿರಲ್ವ, ಅವಾಗ ಯಾವುದೇ ರೀತಿ ವೆರಿಫಿಕೇಷನ್ ಮಾಡಲಿಲ್ಲ. ಹಾಕಿದಂಥವ್ರಿಗೆಲ್ಲರಿಗೂ ಕೂಡ ಕೊಡ್ತಾ ಬಂದರು. ಇವಾಗ ಏನಾಗಿದೆ ಅಂತಂದರೆ ಎಲೆಕ್ಷನಲ್ಲಿ ಸೋತ್ರಲ್ವ, ಸೊ ಹಾಗಾಗಿ ಇವಾಗ ನಮ್ಮ ರಾಜ್ಯನ ಡೆವಲಪ್ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದ ಬಳಿ ಏನು ಮಾಡ್ತಾ ಇದ್ದಾರೆ, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ತುಂಬ ಹೆಚ್ಚು ದುಡ್ಡು ಹೋಗ್ತಾ ಇರೋದು ಅಂತಂದರೆ ಗೃಹ ಜ್ಯೋತಿ ಯೋಜನಾ ಅಂತೆ ಮತ್ತು ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾ ಲಾಸ್ ಆಗ್ತಾ ಇದೆ ಸರ್ಕಾರಕ್ಕೆ. ಸೊ ಹಾಗಾಗಿ ಈ ಎರಡು ಯೋಜನೆಗಳಿಂದ ಎಷ್ಟು ಸಾಧ್ಯನೋ ಅಷ್ಟು ಕ್ಯಾನ್ಸಲ್ ಮಾಡೋಣ ಅರ್ಜಿಗಳನ್ನ, ಯಾರೆಲ್ಲ ಎಲಿಜಿಬಲ್ ಇಲ್ಲ ಅವ್ರಿಗೆಲ್ಲ ಕ್ಯಾನ್ಸಲ್ ಮಾಡಿದರೆ ಸರ್ಕಾರಕ್ಕೆ 10,000 ಕೋಟಿ ಉಳ್ಕೊಳ್ಳುತ್ತಂತೆ ದುಡ್ಡು. ಸೊ ಹಾಗಾಗಿ ಈ ಒಂದು ರೀತಿ ಮಾಡಬೇಕಂತೇಳಿ ಸರ್ಕಾರ ಮುಂದಾಗಿದೆ. ನೀವು 12ನೇ ಕಂತಿನಿಂದ ಹಣ ಪಡಿಬೇಕು ಅಂತಂದರೆ ಈ ಎಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕು. 12ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇದೇ ತಿಂಗಳು 21ನೇ ತಾರೀಕಿಂದ 26ನೇ ತಾರೀಕೊಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಈ ಎಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಿಲ್ಲದೆ ಇರೋರನ್ನ ಈಗ ವೆರಿಫಿಕೇಷನ್ ಮಾಡಬೇಕಲ್ಲ, ಸೊ ಹಂಗಾಗಿ ಲೇಟ್ ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ. ಟೋಟಲಾಗಿ ಹೇಳೋದಾದರೆ ಈ ಯೋಜನೆಗಳನ್ನ ಯಾಕೆ ಮರು ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ ಅಂತಂದರೆ ಮಹಿಳೆಯರು ಮತ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರೇ ಕಾರಣ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.